ಯಾರ ಮೇಲೆ ಆಪಾದನೆ ಮಾಡೋದು? ಇದು ಕೇಂದ್ರ ಸರ್ಕಾರದ್ದು ಸಚಿವರು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ್ದು ಅಂತ. ಅವರೆಲ್ಲ ನಮ್ಮನ್ನು ರಾಜ್ಯ ಸರ್ಕಾರ ದೂಷಿಸೋದು. ನಮ್ಮ ರಾಜ್ಯ ಸರ್ಕಾರಕ್ಕೂ ಇದಕ್ಕೂ ನಮ್ಮ ಬಂಡವಾಳವೂ ಅಲ್ಲ, ನಮ್ಮ ರೋಡು ಅಲ್ಲ, ನಮ್ಮ ಏನೂ ಅಲ್ಲ. ಕೇಂದ್ರ ಸರ್ಕಾರನೇ ಮಾಡಬೇಕಾಗಿರೋ ಜವಾಬ್ದಾರಿ. 8-9 ವರ್ಷದಿಂದ ಈ ಭಾಗದ ಜನನ ಗೋಳುಕೆತಾ ಇದ್ದಾರೆ. ಗೋಳುಕೊಂಡು ಎಂತೆಂಥ ಶಾಬಿ ಕಾಂಟ್ರಾಕ್ಟ್ರಿಗೆಲ್ಲ ಕೊಟ್ಟು ನಾವು ಜಿಲ್ಲಾ ಪಂಚಾಯತಿ KDP 7 ಸಿಕ್ಕಾಬಟ್ಟೆ ಗಲಾಟೆ ಮಾಡಿದ್ದೀವಿ. ನಮ್ಮ ಸಚಿವರನ್ನ ಇವರು ಏನೂ ಮಾಡಿಲ್ಲ ಅಂತೇಳಿ ಮೊನ್ನೆ ಇದು ಮಾಡೋದು, ನಾವೇನು ಮಾಡೋದೈತಿ ಇದರಲ್ಲಿ? ಕೇಂದ್ರ ಸರ್ಕಾರ ಮಾಡಬೇಕು, ಪೂರ್ಣ ಪ್ರಮಾಣದ ಬಂಡವಾಳ ಅವ್ರು ಹಾಕಬೇಕು. ಎಷ್ಟು ಲಕ್ಷ ಕೋಟಿ ಹಾಕಿರೋದು ಈ ರೋಡ್ಗೆ, ಏನಾಗಿದೆ ಕೆಲಸ ಎಲ್ಲ ಉದುರಿ ಹೋಗ್ತಾ ಇದೆ ಒಕ್ಕಡಿಂದ. ಇದನ್ನು ನಾವು 8-10 ವರ್ಷದಿಂದ ನೋಡ್ತಾ ಇದ್ದೀವಿ ಇವ್ರ ಹಣೆ ಬರನ. ಅದನ್ನು ಅಲ್ಲೋಗಿ ಕೇಂದ್ರದ ಮಂತ್ರಿಗಳಿಗೆ ಕೇಂದ್ರದವರಿಗೆ ಹೇಳೋದು ಬಿಟ್ಟು ಇಲ್ಲಿ ಬಂದ್ಬಿಟ್ಟು ರಾಜ್ಯ ಸರ್ಕಾರನ ಟೀಕೆ ಮಾಡಿ ಹೋಗೋದು ಅರ್ಥ ಇಲ್ಲದ್ದು, ಸರಿಯಿಲ್ಲ ಇದು. ಇದನ್ನು ನಾನು ಅವತ್ತು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಮಾಡಿದ್ದೆ. ಸಚಿವರು ಬರಲಿ ಬರ್ದಲ್ಲೇ ನಾವು ಮುಂದುವರೆದು ಹೋಗಬಾರ್ದು ಅಂತೇಳಿ ನಾವು ಸುಮ್ಮನೆ ಇದ್ದು ಇದನ್ನು ಉಗ್ರವಾಗಿ ಖಂಡಿಸ್ತೀವಿ. ಇದನ್ನ ಕೇಂದ್ರ ಸರ್ಕಾರದ ವೈಫಲ್ಯ, ಕೇಂದ್ರ ಸರ್ಕಾರದ ಒಂದು ಏನು ಅವರಲ್ಲಿ ಈ ಶಾಬಿ ಕೆಲಸಗಳನ್ನು ಮಾಡಿ ಇಲ್ಲೇ ನೋಡಿ ಎಷ್ಟು ಇಲ್ಲಿಂದ ಅಲ್ಲಿವರೆಗೂ ಹೆಂಗೆ ಹೆಂಗೆ ಕಿತ್ತೋಗಿ ಹೆಂಗೆ ಹೆಂಗೆ ಬಿದ್ದೋಗಿವೆ ಅಂತ. ಇವ್ರ ಹಣ ಬರ ಆ ರೋಡ್ಗಳು ಇನ್ನು ಮುಂದ್ಗಡೆಯಿಂದ ಮಾಡ್ಕೆ ಬರ್ತಾರೆ, ಹಿಂದ್ಗಡೆಯಿಂದ ಕಿತ್ಕೊಂಡು ಹೋಯ್ತೆ, ಹಿಂದ್ಗಡೆಯಿಂದ ಕಿತ್ಕೊಂಡು ಹೋಗ್ತಾ ಇದ್ದಾವೆಲ್ಲ. ಇದನ್ನು ಕೇಂದ್ರ ರಾಜ್ಯ ಸರ್ಕಾರದ ಮೇಲೆ ಹೊರ್ಸಿರಿ ಹೆಂಗೆ? ಯಾರು ರಾಜ್ಯ ಸರ್ಕಾರದ ಹಿಡಿತದಲ್ಲಿ ಇಲ್ಲ, ಎಲ್ಲ ಕೇಂದ್ರ ಸರ್ಕಾರದ ಸಾಮ್ಯಕ್ಕೆ ಒಳಪಟ್ಟಿರುವಂಥವ್ರು ಇಲ್ಲಿರೋ ಅಧಿಕಾರಿಗಳೆಲ್ಲ ಪ್ರತಿಯೊಂದುವೆ. ಇಷ್ಟು ವರ್ಷ ಬೇಕಾ ಇವ್ರಿಗೆ ಇದೊಂದು 45 ಕಿಲೋಮೀಟರ್ ರಸ್ತೆ ಮಾಡ್ಸೋಕ್ಕೆ? ಯಾರು ಹೇಳಿದ್ರು ಬಂದು ಸಲಹೆ ಕೊಟ್ಟರು ತಗೊಳೋದಿಲ್ಲ. 90 ಡಿಗ್ರಿ ಆ್ಯಂಗಲಲ್ಲಿ ಮಾಡಬೇಡ್ರಿ, ಅದನ್ನು ಹಂತ ಹಂತವಾಗಿ 3 ಸ್ಟೆಪ್ಪಲ್ಲಿ ಮಾಡ್ರಿ ಅಂತ ಹೇಳಿದ್ರು ಅಂತಾರೆ. ಬೆಳ್ಕರ್ದಾಗ ಎಲ್ಲ ಅದನ್ನೇ ಕಟ್ತಾರೆ, ಆ ಬೋರ್ಡ್ರಸ್ ಒಂದ್ಸರಿ ಕಟ್ತಾರೆ, ಆ ಬೋರ್ಡ್ರಸ್ಸು ಕಿತ್ಕೊಂಡು ಹೋದ್ಮೇಲೆ ಮತ್ತೆ ಈಗ ವಾಲ್ ಹಾಕ್ತೀವಿ ಅಂತಾರೆ. ಅವತ್ತೇ ಹೇಳ್ದೆ ನಾವು, ರಿಟರ್ನಿಂಗ್ ವಾಲ್ ಹಾಕಿ ಕಬ್ಬಣ ಕಟ್ಟಿ ರೀಇನ್ಫೋರ್ಸ್ಮೆಂಟ್ ಹಾಕಿ ಮಾಡಿ ಅಂತ, ಒರಿಜಿನಲ್ ಕೆಲಸ ಮಾಡಿ ಅಂತ ಮಾಡ್ತೀವಿ ಅಂತ ಹೇಳಿದ್ರೆ ಕೈ ಬಿಟ್ಟು. ನೀವು ಇದ್ರಿ ಅವತ್ತೆಲ್ಲ ಮಾಧ್ಯಮದವರು, ಮುಖ್ಯಮಂತ್ರಿಗಳೇ ಬಂದು ಹೇಳೋದ್ರು ಇದನ್ನು ಹಿಂಗೆ ಮಾಡಿ ಅಂತ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.